ಆಗಿ ನಿನ್ನ ತಾಯಿ ತಂದಿನ ಬರೀ ನೀ ಸುದ್ದದಿಂದ ಹೊರಗೆ ಹಾಕಿರ್ಬೇಕು ಕರೆ.
ಹೌದಾ? ಹಾ ಹಾ.
ನಾಳೆ ನಿನ್ನ ಮಗ ನಿನ್ನ ದುಬದಾಗ ನಾಲ್ಕು ಒದ್ದು ಹೊರಗೆ ಹಾಕ್ತಾನ. ಮೊದಲು ಹೆಸರಿಟ್ಟು ಬಾಳೆ ಮಾಡು.
ಏ ಅಕ್ಕವ್ರ, ನಮ್ಮ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ.
ಯಾಕ್ರಿ? ನೀ ಹಾಕಿಲ್ಲ.
ನನ್ನ ಮನ್ಯಾಗ ನಾನು ಹ್ಯಾಂಗ್ ತೆಕ್ಕೆದು ಮುದುಕ್ಯಾ, ನಾ ಹೊರಗೆ ಹಾಕಿ.
ಮಾಳಪಾಲಿಂಗ ಬೀರನಗ ಸತ್ತ ತನ್ನದ ಹಗಲು ಇರಳು ಕಾದ ಕೊರೆಯ ನೆಲ್ಲಕ್ಕಿ ಬಾಣ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಮರೆಯ ಜಗದಾಗ
ಆ ಕಡೆ ಹೋಗಿ, ದೂರ ಹೋಗಿ ಆ ಕಡೆ.
ಕಾಯ ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ,
ಮತ್ತೆ ಎದಕ್ಕೆ ನಿಲ್ಲಿವ?
ಸುಳ್ಳಿಗೆ ಸುಖವಿಲ್ಲ. ಮೂಗದ ಹೇಳುವ ಕೈಯ
ಏನಾಗ್ಯಾನಿವ?
ಮಾನವ ಗುರುವಿನ ಗುಣದಾಲಿ ಕಟ್ಟಗೊಂಡ ಆಗಿ ನೀನು ಪ್ರಿಯ ಗುರುವ ನಿನ್ನ ಸಂಸಾರ ಸುದ್ದಿಯ ಮಾಡುತ್ತ ನಿನಗ ತಾಯಿ ತಂದಿಗೆ ಪ್ರೀತಿ ಮಾಡಲಿಲ್ಲ ನಿನಗ ಬಿಡುತ್ತದೆ ಹ್ಯಾಂಗ ಶನಿ ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೋಲ ತಾಯಿ ತಂದೆಗೆ ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದೇವ.
ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದ.
ನೀ ಬಡಸ್ಕೊಂಡ್ ಹಾದಿ.
ಯಾಕ್ರಿವ?
ತಾಯಿ ತಂದಿನ ಮನಿ ಹೊರಗೆ ಹಾಕ್ಬೇಕಾಗ್ಯದ.
ಹೌದಲ್ರಿಪ್ಪ.
ಇದ್ದಕ್ಕಿದ್ದಂಗ ಮಾತಾಡ ಬಸಣ್ಣ.
ಮುದಕೆ ಕರೆ ಐತಿಲ್ಲ.
ಹ್ಞೂ ಹೇ ಎಡ್ಡು ಅವದಿರಲ್ಲೋ.
ಹಾ ಹೌ ನಾವ್ ಹಂಗಾರಿ
ತಾಯಿ ತಂದಿನ ಹೊರಗೆ ಹಾಕಿದ್ರ ನಿನಗೇನು ಲಾಭದ ಹೇಳು
ಕೇಳ್ರಲ್ಲ, ಹೆಂಡ್ರು ಮಕ್ಕಳು ಚಂದಂಗಿ ಸಂಸಾರ ಮಾಡ್ಬೋದು. ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀ ಅದ ಮುದಕ್ಯ.
ಮುಂದೆ?
ಕಾಶಿ ರಾಮೇಶ್ವರ ಸಿರ್ಸಲ್ ಮಲ್ಲಿಕಾರ್ಜುನ್ ದರ್ಶನ ಪಡ್ಕೊಂಡ್ ಬರ್ಬೋದು. ಇದಕ್ಕೆ ಏನತ್ತಿ? ಹ್ಞೂ.
ಹೇ ನೋಡ್ರಿ, ಈ ಜೋಕ್ಮಾರ್ ಮಾತು ಕೇಳ್ರಿ.
ಯಾಕ್ರಿವ?
ತಾಯಿ ತಂದಿನ ಹೊರಗೆ ಹಾಕಿ ಇವ್ ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ್ ಹೋಗವಂತ.
ಹೌದಲ್ರಿಪ್ಪ.
ಮಲ್ಲೆ ನಿನಗ ಒಲ್ಯಾಂಗಿಲ್ಲ, ಜಾಡಿಸಿ ಓದಿತ್ತಾನ.
ಅಕ್ಕವ್ರ, ನೀವ್ ಯಾರು ಹೇಳ್ತಾರ ನಿಮಗ? ಕಂಡಪಟ್ಟಿ ಬಚ್ಚಾರ್ ಹಾಕೊಂಡ್ ಅಷ್ಟು ದೂರಿಂದ ಅಲ್ಲಿಗೆ ಹೋಗಿರ್ತಾನ ಒಲ್ಯಾಲ ಮುದಿಕ್ಯ. ಹ್ಞೂ
ಹೇ ತಾಯಿ ತಂದಿನ ಮನಿ ಬಿಟ್ಟು ಹೊರಗೆ ಹಾಕಿದ್ರ ಗಂಡ ಹೆಂಡತಿ ನೀವು ಮಜಾದಾಗಿರ್ಬೋದು.
ಹೌದಿವ ಹೌದು.
ನಿಂದು ಮಾತು ಕರೆಯದ, ನಿಂದು ಮದುವೆ ಆಗಿರ್ಬೇಕಲ್ಲ.
ನಾವ್ ಒಟ್ಟ ಸುಳ್ಳು ಮಾತಾಡಂಗಿಲ್ರಿ. ಮದಿವೆ ಅಷ್ಟ ಅನ್ಬೇಡ್ರಿ ಅಕ್ಕವ್ರ, ಎರಡು ಮಕ್ಕಳು ಹುಟ್ಟ್ಯಾವ್ರಿ.
ಮತ್ತ ಎರಡು ಹಡದಿಯ?
ಹೌದಲ್ಲಿವಾ?
ಏನೇನ್ ಹಡದ್ಯವ?
ಒಂದ್ ಹೆಣ್ಣು ಹಡ್ದೇನ್ರಿ, ಒಂದ್ ಗಂಡ ಹಡ್ದೇನ್ರಿ.
ಏನ್ ಹಡದಿ?
ಒಂದ್ ಹೆಣ್ರಿ, ಒಂದ್ ಗಂಡ್ರಿ.
ಲಾಸ್ಟ್ನೇದ್ ಏನ್ ಹಡದಿ?
ಗಂಡ ಹಡ್ದೇನ್ರಿ.
ನಿನಗೂ ಗಂಡ ಹುಟ್ಟ್ಯದ ಅನ್ನಂಗಾಯ್ತು.
ಏ ಹುಟ್ಟ್ಯಾನಿವ ರಾಜ್ಕುಮಾರ್.
ಹೆಣ್ಣು ಹುಡುಗಿದೇನು ಚಿಂತಿಲ್ಲ, ಮದುವೆ ಮಾಡಿ ಕೊಟ್ರ ಗಂಡ ಮನೆಗೆ ಹಂಪ್ ಹರ್ಕೊಂಡ್ ಹೊಕ್ಕಾಳ.
ಯಾನು ಚಿಂತಿಲ್ಲವ. ಹಂಪ್ ಅನ್ಬೇಡ್ರಿ, ಬೇಕಂದ್ರು ಪೌನ್ಯಾರ ಎರಡ್ ಲಕ್ಷ ರೂಪಾಯಿ ಕೊಟ್ಟು ಮಾಡ್ಕೊಂಡ್ ಹೋಗಂಗು ಅದಾಳಕಿ.
ಆಕೆ ಆಟ ಚಂದ
ಏ ಹೆಣ್ಣು ಹುಡುಗಿದೇನು ಚಿಂತಿಲ್ಲ, ಇನ್ನೇನು ಗಂಡ ಹುಡುಗ ರಾಜಕುಮಾರನ ಹಿಡ್ದಿಲ್ಲ, ಅವನು ನಿನ್ನ ನೋಡೆ ಬೆಳಿತಿರ್ತಾನ, ನಿನ್ನ ನೋಡೆ ನನ್ನ ಬಾಳೆ ಮಾಡ್ತಿರ್ತಾನ.
ಇಲ್ಲಿವ ಇಲ್ಲ. ಹೌದಿವ ಹೌದು. ಹೌದ್
ಯಾಕಪ್ಪ ಅಂತ ಕೇಳಿದ್ರ ಅಪ್ಪ ಗುಡಿ ಕಟ್ರ ಮಗ ಕಳಸ ಇಡ್ತಾನ ಅಂತೇಳಿ ಜನರ ರೂಢಿ ಒಳಗದ.
ಅದ ಇವ ಅದ.
ಈಗ ಬರೇ ನಾ ಸಣ್ಣವದಾನ, ಅವನು ನಾಳೆ ದೊಡ್ಡವಾಗವ, ಅವಂಗೂ ಮದುವೆ ಮಾಡುವುದು, ಅವಂಗೂ ವಿಚಾರ ಹೆಂಗ್ ಬರ್ತದಪ್ಪ ಅಂತ ಕೇಳಿದ್ರ ಅವನು ನೀ ಹೆಂಡತಿ ಜೋಡಿ ಮಜಾ ಮಾಡೋದು ವಿಚಾರ ಬರುದು.
ಹಾ ಹಾ ಆಗವಲ್ರಿವ. ಹೌದು. ಹೆಂಗ್ರಿವ? ಅವ್ನ್ ಮದ್ವಿ ಮಾಡುದ ಬಿಟ್ರೆ ಹೆಂಗ್ ಮುದುಕ್ಯ?
ಪಾಡಗಲ್ಲೆ.
ಹಾ ಏ ಇಲ್ವ, ಮದ್ವಿ ಮಾಡ್ಬೇಕಲ್ರಿ.
ಏನ್ ಮಠ ಕಟ್ಬೇಕತ್ತೇನು? ಮದ್ವಿ ಮಾಡ್ಬೇಕಿಲ್ಲ.
ಹೌದಿವ ಹೌದು.
ನೀಗ ನೀ ನಿನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲ ನೀ ಎಲ್ಲಿ ಹೋಗಿದ್ದಿ?
ನಮ್ ತಾಯಿ ತಂದೇನ್ರಿ, ನಾ ಸಾಲಿ ಹೋಗಿನ್ರಿ.
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕ, ಇಲ್ಲಿ ನನ್ನ ಅನತಮ್ಮರು ಕೂಡಿರಲ್ಲ,
ಹೌದು, ನೀವು ನಿಮ್ಮ ತಾಯಿ ತಂದಿನ ಹೊರಗಾಕ.
ಹೊರಗೆ ಹಾಕ್ರಿ.
ಹೌದು, ಹೇಳ್ರಲ್ಲ.
ಹೇಳ್ತೀನಿ ಏನಾಕ್ಕದ. ಇಲ್ಲಿ ಏ ನನ್ನ ಅನತಮ್ಮರು ಕೂಡಿರಲ್ಲ, ನಿಮಗ ಕೈ ಮುಗಿದು ನಿಮ್ಮ ಅಕ್ಕ ತರ ತಿಳ್ಕೊರಿ, ನಿಮ್ಮ ತಂಗಿ ತರ ತಿಳ್ಕೊರಿ.
ಹೌದು, ಏನ್ ಕೇಳ್ಬೇಕತ್ರಿವ?
ಒಂದು ಮಾತು ನಿಮಗ ನೆನಪು ಮಾಡಿ ಕೊಡೋದದ.
ಏನ್ರಿಪ್ಪ ಅದು?
ನೀವು ಸಣ್ಣಾಗಿರ್ತಾಗ ನಿಮಗ ತಿರುಗಾಡಾಕ ಬರಲ್ಲಂತ ಸಮಯ ಒಳಗ ನಮ್ಮ ಅಪ್ಪ ಹೊರಗ ಬಜಾರ್ಕ ಹೋಗುವಂತ ಯಾಳೆ ಒಳಗ
ನೀವು ಸಣ್ಣಾಗಿದ್ದಾಗ? ಹೌದಪ್ಪ ಹೌದು. ಎಲ್ಲಿ ಅಕ್ಕಲಕೋಟೆ ಬಜಾರ್ಕ?
ಹೋಗುವಂತ ಯಾಳೆ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹೌದಿವ ಹೌದು.
ಆಗ ನಮ್ಮ ಅಪ್ಪ ನಿಮ್ಮ ಮ್ಯಾಲ ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಲಾರ್ದೆ
ಏನ್ ಮಾಡ್ತಾನ್ರಿವ ನಮ್ಮಪ್ಪ?
ನಿಮ್ಮ ಮುಂದೆ ಕುಂದ ಕೂತು ನಿಮ್ಮ ಸಮಾಧಾನ ಮಾಡಿ ತಲೆ ಸವರಿ ನಿಮಗ ಸಮಾಧಾನದಿಂದ ಒಂದು ಮಾತು ಹೇಳ್ತಾನೆ.
ಹೌದು, ಸೌರಿ ಏನ್ ಹೇಳ್ತಾನ್ರಿವ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗ ಬರಾಕ ಹೋಗಬೇಡ.
ಓ ಹತ್ತಿ? ಹೌದ್
ಯಾಕಂದ್ರ ಹೊರಗ ಬಿಸಿಲು ಬಾಳದ, ನಿನ್ನ ನೆತ್ತಿ ಸುಡ್ತದ, ಕಾಲಿಗೆ ಕಸರು ಹತ್ತದ, ನೀ ನನ್ನ ಬೆನ್ನ ಹತ್ತಿ ಬರಬೇಡ.
ಹೌದು ಹೌದು.
ನೀ ಮನ್ಯಾಗ ಕುತ್ತಲ್ಲಿ ಏನ್ ಕೈ ಮಾಡ್ತಿ ಬೇಡ್ತಿ ಬೇಡು, ಇವತ್ತು ಬಜಾರ್ದಾಗಿಂದ ತಂದು ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಬಾಯಾಂಗ ತೆಗೆದ ಬಾಯಾಗ ಹಾಕಿ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ಜಾಕಿ ಜತನ ಮಾಡಿ ಬಟ್ಟಿ ತಾವ್ ನನ್ನ ಬೆಟ್ಟದಟ್ಟಿ ಬೆಳೆಸ್ಯಾರಲ್ಲ ನಮ್ಮ ತಾಯಿ ತಂದಿ.
ಬ್ಯಾಡು ಹೇಳಿ ಹಾಕಿ. ಹೌದಾ ಹೌದಲ್ಲಿವಾ?
ಈ ಅರು ನೀವು ಹಿಡಿಬೇಕಾಗ್ಯದ.
ಯಾವಾಗ ಹಿಡಿಬೇಕ್ರಿಪ್ಪ ಈ ಯಾರು?
ಈ ಅರು ನೀವು ಯಾವಾಗ ಹಿಡಿಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಮುಂದೊಂದು ದಿನ ನೀವು ದೊಡ್ಡವರಾದ ಮ್ಯಾಗ, ನಿಮಗ ಹೆಂಡ್ರು ಬಂದ ಮ್ಯಾಗ, ನಿಮ್ಮ ತಾಯಿ ತಂದಿಗೆ ವಯಸ್ಸಾದ ಕಾಲಕ್ಕ ಅವ್ರಿಗೂ ಹೊರಗ ತಿರುಗಾಡಕ ಬರಲ್ದಂತ ಪರಿಸ್ಥಿತಿ ನಿಮ್ಮ ತಾಯಿ ತಂದಿಗೆ ಬಂದ ಮ್ಯಾಗ, ಅಂತ ಮುದುಕ ಮುದುಕಿ ನಿಮ್ ಮನ್ಯಾಗ ಎಲ್ಲೋ ಒಂದು ಮೂಲ್ಯಾಗ ಕೂತ್ ಕೈ ಮಾಡಿ ರೊಟ್ಟಿ ಬೇಡತಿರ್ತಾವ.
ಯಾವಾಗ ಹಿಡಿಬೇಕ್ರಿವಾ? ಹೌದು, ಬಂದ ಮ್ಯಾಗ ಏನ್ ಮಾಡತ್ತೀರಿವಾ? ಹೌದಪ್ಪ.
ಅಂತ ತಾಯಿ ತಂದಿ ಮನಸ್ಸು ನೋವು ಮಾಡ್ಲಾರ್ದೆ, ಅಂತ ತಾಯಿ ತಂದಿಗೆ ಮೋಸ ಮಾಡ್ಲಾರ್ದೆ, ನಿಮ್ಮ ತಾಯಿ ತಂದಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಚೆನ್ನಾಗಿ ನೋಡ್ಕೋರಿ ಅಂತೇಳಿ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹಾ ಹಾ ಹೌದು ಹೌದಿಪ್ಪ ಹೌದು.
ಬಸಣ್ಣ, ನಿನ್ನಂತ ಹೆಂಡ್ರು ಗುಲಾಮರಿಗೆ ಒಂದು ಮಾತು ಹೇಳ್ಯಾರ.
ಏನಿವ ಏನ್ ಹೇಳ್ಯಾರಿವ?
ಈ ಕೆಟ್ಟ ಕಲಿಯುಗದೊಳಗ ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ, ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಕೆಟ್ಟ ಕಲಿಯುಗದಾಗ? ಹೌದಾ?
ಎಂತವ್ರು? ಇಂಥವ್ರಿಗೆ,
ಮುದಿಕ್ಯ ನೋಡು, ಹಿರಿಯರ್ ಹಿರಿಯರ್ ಎಷ್ಟು ಚಂದ ಹೇಳ್ಯಾರ ನೋಡು.
ಇಂಥವ್ರಿಪ್ಪ. ಕಲ್ಲು ತಗೊಂಡೋಗಿ ಚುನುಮರಿ ಹರಿಸ್ಬೇಡ, ಕಲ್ಲು ತಗೊಂಡೋಗಿ.
ಇಲ್ಲಿ ಹಿರಿಯರ್ ಎಷ್ಟು ಚಂದ ಹೇಳ್ಯಾರ ನೋಡು.
ಏನತ್ತ?
ತಾಯಿ ತಂದಿನ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ, ತಾಯಿ ತಂದಿನ ನೋಡ್ಕೊಳ್ಳೋರು ಅವರು ನಾಯಿ ಮಕ್ಕಳತ್ತ.
ಹೌದು, ಮತ್ತ
ಮುದಿಕ್ಯ ಅಕ್ಕವ್ರ, ಇದ್ರಾಗ ಒಂದ್ ಸಂಶಯ ಬತ್ರ ನನಗ.
ಯಾರಂತವ್ರು ನಿನಗ?
ಹೌದು, ಬಹುಶಃ ನಾನು ಹ್ಯಾಂತಿ ನಾಯಿ ಮಗಳ ಇರ್ಬೇಕು.
ಏನತ್ತ?
ತಾಯಿ ತಂದಿನ ಹೊರಗೆ ಹಾಕುದ್ರ ನಿಂದು ಪಾಲ್ ಐತಿ ಅಂದ್ರೆ ನಿನಗೂ ಅರ್ಧ ಪಾಲ್ ಬರೋದೇ.
ಏ ಇಲ್ರಿ, ನಾಳೆ ನನ್ನ ತಾಯಿ ತಂದೆ ಕರ್ಕೊಂಡ್ ಬರ್ತೀನಿ ನಾ.
ಕರ್ಕೊಂಡ್ ಬರ್ಲಿಕ್ಕ ನಾ ಗಂಟು ಬೀಳ್ಬೇಕಾಕದ.
ಹೌದಿವ ಹೌದು
ಯಾಕಂದ್ರ ನಮ್ಮ ತಾಯಿ ತಂದೆ ಚಂದಾಗಿ ನೋಡ್ಕೊಂಡಿ ಎಲ್ಲಾ ಆಸ್ತಿ ಉಣಾಕ ನಿನಗ ಬಿಡ್ತೀನಿ.
ಹೌದಿಪ್ಪ.
ಜೇರ್ ಕಡ್ತ ನಮ್ಮ ತಾಯಿ ತಂದೆ ಅನ್ಯಾಯ ಮಾಡಿದೆ ಅಂದ್ರೆ ನಿನಗ ಏನ್ ಮಾಡ್ಬೇಕು ನನಗ್ ಗೊತ್ತದ.
ಕಚೇರಿಗೆ ಹೋಗ್ತೀರಿ ಇಷ್ಟ ಆಗೋದ್ರಿ, ಇದ್ರ ಮುಂದೆ ಏನಾಗೋದತ್ ಮುದುಕ್ಯ?
ಅದಕ್ಕ ಜಗತ್ತಿನೊಳಗ ತಾಯಿ ತಂದೆಗಿಂತ ಹೆಚ್ಚಿನ ದೇವರು ಯಾವುದೂ ಇಲ್ಲ.
ಇಲ್ಲ.
ಅದಕ್ಕ ಮಹಾತ್ಮರು ಹೇಳ್ತಾರ ಬಸನ್ನ, ಇವತ್ತಿನ ದಿವಸ ಮಾಳಿಂಗರಾಯ, ಅಮೋಘ ಸಿದ್ಧ, ಮಾಧುಲಿಂಗ, ಮಲ್ಕಾರ ಸಿದ್ಧ, ಕರೆ ಸಿದ್ಧನ ಸೇವಾ ಮಾಡಿದ್ರ ಬರೀ ಈ ಜನ್ಮದ ಪುಣ್ಯ ಅಟ್ಟ ನಮಗ ದೊರಕಬಹುದು ಕರೆ.
ಏನತ್ತೀವ? ಹೌದಾ? ಹಾ ಹಾ
ಆದ್ರ ಜೇರ್ ಕಡ್ತ ನಮ್ಮ ತಾಯಿ ತಂದೆ ಸೇವಾ ನಾವು ಮಾಡಿದ್ದ ಕರೆ ಇತ್ತಂದ್ರ, ಆ ತಾಯಿ ತಂದೆ ಮನಸ್ಪೂರ್ವಕವಾಗಿ ನಮಗ ಆಶೀರ್ವಾದ ಮಾಡಿದ್ದ ಕರೆ ಇತ್ತಂದ್ರ ನಮಗ ಏಳು ಏಳು ಜನ್ಮಕ್ಕೂ ಕೂಡ ನಮ್ಮ ಮನ್ಯಾಗ ಸಿರಿ ಸಂಪತ್ತ ಧನ್ಯ ದೌಲತ್ತ ತುಂಬಿ ತುಳುಕ್ತೈತೆ ಅಂತೇಳಿ ಮಹಾತ್ಮರು ಹೇಳ್ತಾರ, ಮಹಾತ್ಮರು ಹೇಳ್ತಾರ.
ಹೌದವಾ? ಹೌದ್ ಹೌದು ಹೌದು ಹೌದ್ರಿಪ್ಪ.
ಜಗತ್ತಿನಾಗ ತಾಯಿ ತಂದೆಕ್ಕಿಂತ ಹೆಚ್ಚಿನ ದೇವರು ಯಾರು ಇಲ್ಲ.
ಮುದುಕೆ ತಾಯಿ
ಇವತ್ತು ನೀ ತಾಯಿ ತಂದಿನ ಹೊರಗೆ ಹಾಕಿದೆ ಅಂದ್ರ ನಾಳೆ ನಿನ್ನ ತಲೆ ಮೇಲೆ ಕಾಲ್ ಇಡ ಒಬ್ಬ ಬರತ್ತಾನ.
ಅಕ್ಕವ್ರ, ನೀವು ಹುಚ್ಚರಂಗ್ ಮಾತಾಡ್ಲಕ್ ಹೋಗ್ಬೇಡ್ರಿ, ನನಗ ಸಿಟ್ಟು ಬರ್ತದ.
ಯಾಕ?
ನೀವು ತಲೆ ಕೆಟ್ಟದಂಗ ಮಾತಾಡ್ಬೇಡ ಮುದುಕ್ಯ.
ಇಲ್
ತಾಯಿ ತಂದಿದಿಂದ ಸಿರಿ ಸಂಪತ್ತು ಬರ್ತೈತ, ಬೆಳ್ಳಿ ಬಿಡನ್ನಿ ದೌಲತ್ ಎಲ್ಲ ಸಿಗ್ತೈತ.
ಹೌದು.
ನನಗ್ ತಾಯಿ ತಂದಿದಿಂದ ಸಿಕ್ಕಿಲ್ರಿ, ನನ್ ಹೆಂಡತಿದಿಂದ ಸಿಕ್ಕೈತ್ರಿ.
ಮತ್ತ ಸಿರಿ ಸಂಪತ್ತ ಧನ್ಯ ದೌಲತ್ತ
ಹೌದಲ್ಲಿವ? ಎಲ್ಲಾನು ನನ್ನ ಹೆಂಡತಿದಿಂದ ಸಿಕ್ಕ್ಯಾದ್ರಿ. ಯಾವಾಗ ಸಿಕ್ಕದ್ ಕೇಳ್ರಿ.
ಹೆಂಗ ಸಿಕ್ತು?
ಮದ್ಯಾಗ ನಮ್ಮ ಮಾವ ನಮ್ಮ ಅತ್ತಿ ಹತ್ತು ತಲಿ ಬಂಗಾರ ಹಾಕ್ಯಾರ, ಇಪ್ಪತ್ ಸಾವಿರ ರೂಪಾಯಿ ಹುಂಡಾ ಕೊಟ್ಟಾರ, ಒಂದು ಕಾರ್ ಗಾಡಿ ಕೊಂಡು ಕೊಟ್ಟಾರ. ಇವೆಲ್ಲ ಎದ್ರಿಂದ ಮುದುಕ ಈ ಮುದುಕ ಮುದುಕಿ ಏನ್ ಮಾಡ್ಯಾರಪ್ಪ ನಮ್ಗ?
ಈ ಮುದುಕ ಮುದುಕಿ ಏನ್ ಮಾಡ್ಯಾರ? ಎಲ್ಲಾ ನಿನ್ ಹೆಂಡತಿದಿಂದ ಬಂದದ.
ಇವ್ ನೋಡು ಸಂಜೆ ಐವತ್ತು ರೂಪಾಯಿ ಕುಡ್ಲ್ಯಾಕ ಕೊಡಲ್ಲ ಇವ್ರು.
ನಿನಗ ದಾರು ಕುಡಿಯಾಕ ರೊಕ್ಕ ಕೊಟ್ರ ಅವ್ವ ಅಪ್ಪ ಚಲೋ.
ಹೌದು, ದಿನ ನಾನು ಹ್ಯಾಂತ್ ಕೊಡ್ತತ್ರಿ ಇವತ್ತು.
ನೋಡ್ ಬಸನ್ನ, ಹೆಂಡತಿದಿಂದ ಧನ್ಯ ದೌಲತ್ತ ಹತ್ತು ತೊಲಿ ಬಂಗಾರ ಬಂದೈತೆ ಅಂತ ಹೇಳಿದಿ.
ಏನಿವಾ? ಹೌದಪ್ಪ
ಮೊನ್ನೆ ಒಂದು ದಿನ ನಿನ್ ಹೆಂಡತಿಗೆ ಆರಾಮ ತಪ್ಪಿತ್ತು, ದವಾಖಾನಿಗೆ ಹಾಕಿದ್ದೆ.
ಹೌದಪ್ಪ. ಹ್ಞೂ
ದವಾಖಾನ್ಯಾಗ ಡಾಕ್ಟರ್ಗಳು ಏನಂದ್ರು, ಇವತ್ತಿಂದ ಇವತ್ತಿನ ದಿವಸ ನಿನ್ ಹೆಂಡತಿಗೆ ಆಪರೇಷನ್ ಮಾಡ್ಲಿಕ್ಕಂದ್ರ ಸಾಯ್ತಾಳಂತ ಹೇಳಿದ್ರು.
ಏನಂದ್ರಿವಾ? ಹೇಳಿರಿಪ್ಪ.
ಎಷ್ಟ್ ಖರ್ಚಾತು?
ಒಂದು ಲಕ್ಷ ರೂಪಾಯಿ ಖರ್ಚಾಗ್ಯದಿವ.
ಒಂದ್ ಲಕ್ಷ ಒಂದ್ ದಿನಕ್ಕಾತು. ಹತ್ತು ದಿನ ಇಟ್ಟಿ ಹತ್ತು ಲಕ್ಷ ನಿನ್ ಹೆಂಡತಿಗೆ ಹೋಯ್ತು. ನಿನ್ ಹತ್ತು ತೊಲಿ ಬಂಗಾರ ಎಲ್ಲಿ ಹೋಯ್ತು?
ಎಲ್ಲ ಅಕ್ಕಿ ಹೆಣಕ ಹೋಯ್ತ್ರಿ.
ಅದು ಉಳಿತನ?
ಏ ಇಲ್ಲಿವ ಇಲ್ಲ.
ಭಗವಂತ ಕೊಟ್ಟಿದ ಮಾತ್ರ ಕಡಿತನ ಉಳಿತದ, ನಿಮ್ಮ ಅತ್ತಿ ಮಾವ ಕೊಟ್ಟಿದ ಕಡಿತನ ಉಳಿಯಂಗಿಲ್ಲ.
ಹೌದಪ್ಪ ಹೌದು. ಇಲ್ಲ ಮುದುಕ, ತಾಯಿ ತಂದೆನೇ ದೇವ್ರಳು.
ಹೌದಿಲ್ಲ?
ನಿನಗ ನನಗೂ
ಏ ಹೆಂಗ ಕೇಳ, ತಾಯಿ ತಂದೆಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ, ನಿನಗ ಬಿಡತ್ತದ ಹ್ಯಾಂಗ ಶನಿಯ, ನಿನ್ನ ಮಕ್ಕಳ ಹಾಕಲಿಲ್ಲ ಕೂಡ ತಿಳಿತಾಗ ವಿಷಯ ಒಬ್ಬರ ಕೈಯ.
ಹೇಳಿವ ಹೇಳ್ರಿ.
ಶಿವನಿಗೆ ಮಾತ ಕೊಟ್ಟದು ಮರೆತು ನುಡಿತಿನಂತ ಶಿವಯ ಮರೆತು ಸೇರಿದ ಕೆಟ್ಟ ಮನೆಯ. ಧರ್ಮದ ಬುತ್ತಿ ಹಿರಿಯ ಪಯಕ್ಕೆ ಜಗದಾನ ವಿಜಯ ಮರೆತು ಗುರುವಿನ ಜಳಕ ಏನ್ ಮಾಡ್ಬೇಕಾಗ್ಯದ? ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ,
ದಿವ್ಯ ಕ್ಷೇತ್ರ.
ಪುಣ್ಯ ಕ್ಷೇತ್ರ ತಳವಾಡ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ ಎಲ್ಲಾ ತಳವಾಡ ಗ್ರಾಮದ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು
ಹೌದಪ್ಪ ಹೌದು. ಯಾರ್ ನೆನದಾರಿವ? ತಳವಾಡ ಅಲ್ರಿ ಇದು, ತಳೆವಾಡ್ರಿ.
ತಳೆವಾಡ ಗ್ರಾಮದ ಎಲ್ಲಾ ಮಕ್ ಸಾರಿ ಯಾಕಪ್ಪ ಅಂತ ಕೇಳಿದ್ರ
ನೀವು ಶಿಕ್ಷಕರು ಹಿಂಗ ಬಾಯಿಲೆ ಬರಬಾರ್ದು ನಿಮ್ದು.
ಹಂಗಲ್ಲ, ನಮ್ಮ ಕಡೆನೂ ತಳವಾಡ ದೂರದ ಹಂಗ ತಿಳ್ಕೊಂಡು ಮಾತಾಡಿದ್ನಿ, ದಯವಿಟ್ಟು ಕ್ಷಮೆ ಇರ್ಲಿ.
ಹೌದಪ್ಪ ಹೌದು.
ನಮ್ಮ ಕಡೆ ಭಾಷೆ ಇಲ್ಲಿ ಕಡೆ ಭಾಷೆ ಬಹಳ ಚೇಂಜ್ ಆಕವ.
ಹ್ಞೂ
ತಳೆವಾಡ ಗ್ರಾಮವನ್ನು ಉದ್ಧಾರ ಮಾಡುವ ಸಲುವಾಗಿ ಎಲ್ಲಾ ಮಕ್ಕಳನ್ನು ಉಡಿ ಒಳ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ನಡು ಊರೊಳಗ ಇಂಬಾಗಿ ನೆಲೆಸಿರುವಂತ ನನ್ನಪ್ಪ ಬ್ರಹ್ಮದೇವಗೂ ಕೂಡ ಮತ್ತು ಮಾಳಿಂಗರಾಯಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ಗ್ರಾಮದ ಉದ್ಧಾರಕ್ಕಾಗಿ ಸಂಪ ಜಾಗೊಳಗ ಇಂಪಾಗಿ ನೆಲೆದಿರುವಂತ ನನ್ನಪ್ಪ ಆ ಶಾವರ ಸಿದ್ಧಗೂ ಕೂಡ ನನ್ನ ಸಂಘದ ಪರವಾಗಿ ನಮಸ್ಕಾರಗಳನ್ನ ಪಾದಗಳಿಗೆ ಅರ್ಪಿಸುತ್ತಾ, ಅದೇ ರೀತಿ ಪುಣ್ಯ ಕ್ಷೇತ್ರವನ್ನು ಉದ್ಧಾರ ಮಾಡುವ ಸಲುವಾಗಿ ವಿಠೋಬ ದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ನಮಸ್ಕಾರಗಳನ್ನ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇವತ್ತಿನ ದಿವಸ ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಏನು ನಡೆದದಪ್ಪ ಅಂತ ಕೇಳಿದ್ರ, ಇಬ್ಬರು ಮಕ್ಕಳನ್ನ ತಂದು ಇಲ್ಲಿ ಹಾಡ್ಕಿ ಹಾಡಾಕ ಕೂಡ್ಸ.
ಹೌದಪ್ಪ ಹೌದು. ಯಾರು ನೆನದಾರಿಪ್ಪ? ಯಾರಿಪ್ಪ ನಮ್ಮಪ್ಪ? ಸಲ್ಲಿಸುತ್ತಾ ಯಾರು ನೆನದಾರಿವ? ಸಲ್ಲಿಸುತ್ತ, ಹೌದು ಇಟ್ಟಿಕೊಂಡು, ಹೌದು ಯಾರು ಬಂದಾರಿಪ್ಪ? ಹೌದಿವ ಹೌದು. ಏ ಕುಡ್ಸ್ಯಾರಿವ ಕುಡ್ಸ್ಯಾರು.
ಅವು ಯಾವ್ಯಾವ ಎಲ್ಲಿಂದ ಬಂದಾರ, ಏಸು ಸಂದ ಮುಗ್ದಾವ ಅನ್ನೋದು ಈಗಾಗ್ಲೇ ಎಲ್ಲಾರ್ಗು ಗೊತ್ತಿದ್ದ ಮಾತದ, ಬಾಳ ಹೆಚ್ಚಿನ ಹೇಳೋ ಅವಶ್ಯಕತೆ ಇಲ್ಲ.
ಎಲ್ಲಿ ಬಂದಾರ, ಯಾವಾಗ ಬಂದ? ಇಲ್ಲಿವ ಇಲ್ಲ.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ನೀವೆಲ್ಲ ಬಾಳ ಚಂದ ಕೂಡಿರಿ, ಎಲ್ಲಾ ನನ್ನ ತಂದೆ ಬಳಗದವ್ರು ಕೂಡಿರಿ, ಎಲ್ಲಾ ನಿಮಗ ಒಂದ್ ಸಲ ನಮಸ್ಕಾರ.
ಕೂಡ್ಯಾರಿವ ಕೂಡ್ಯಾರು. ಹಾ ಓಕೆ
ಇನ್ನ ನಿತ್ತ ಹಾಡಿಕೆ ಕೇಳುವ ಅಣ್ಣಗಳಿಗೆ ಎರಡು ಸಲ ನಮಸ್ಕಾರ.
ಓಕೆ
ಇನ್ನ ಕಟ್ಟಿ ಮೇಲೆ ಕೂತ ಹಾಡಿಕೆ ಕೇಳುವ ನಮ್ಮ ಕಾಕಾಗಳಿಗೆ ಮೂರು ಸಲ ನಮಸ್ಕಾರ.
ಓಕೆ.
ಇನ್ನ ಇದರ ಒಳಗ ಅಡ್ಡಾಡ್ಕೊತ ಹಾಡಿಕೆ ಕೇಳೋರ್ಗೆ ನಾಲ್ಕು ಸಲ ನಮಸ್ಕಾರ.
ಹೌದಪ್ಪ ಹೌದು.
ಇನ್ನು ವಿಡಿಯೋ ಮಾಡೋರಿಗೆ ಹತ್ತು ಸಲ ನಮಸ್ಕಾರ. ಇನ್ನು ನಮ್ಮ ಎದುರಿಗೆ ಕಾಲ್ ಮೇಲೆ ಕಾಲ್ ಹಾಕಿ ಕೂತವ್ರಿಗೆ ಹನ್ನೆರಡು ಸಲ ನಮಸ್ಕಾರ.
ನೀವು ಬಂದ್ ಹೌದು ಹೌದು
ಇರ್ಲಿ ಕಕ್ಕ, ಸುಮ್ ಮಜಾಕ್ ಮಾಡ್ತೀವಿ.
ಹೌದು.
ಇನ್ನು ಬಸಣ್ಣ, ಇನ್ನು ಇದ್ರೊಳಗ ನನ್ನ ಕಳವಳಿ ಅವ್ರು ಕೂಡ್ಯಾರ ನೋಡು, ಇಲ್ಲಿಂದ ಅಲ್ಲಿ ತನ ಕೂಡ್ಯಾರ.
ಏನಿವ ಅಕ್ಕವ್ರ, ನಿಮ್ಮ ಕಲಬಳಿ ಬಾಳ ಕೂಡ್ಯದ.
ಯಾಕ
ಒಂದ್ ಮಾತು ಹೇಳೋದಂದ್ರಿಲ್ಲ, ನಮ್ಮ ತಂದೆ ಬಳಗಕ್ಕೆ ಎಲ್ಲರಿಗೆ ನಮಸ್ಕಾರ ಮಾಡ್ರಿ ಕರೆ, ಒಬ್ಬರಿಗೆ ಬಿಟ್ರಿ, ಒಬ್ಬರಿಗೆ ಮರ್ತೀರಿ ನೀವು.
ಏನಂತ? ಒಬ್ಬರಿಗೆ ಯಾರಿಗೆ?
ನಮ್ಮ ಗಾಡಿಯಿಂದ ಇಟ್ಟುದು ಬಾಟ್ಲಿ ಹಿಡ್ಕೊಂಡ್ ಕೂತಾರ ಅವ್ರಿಗ್ರಿ. ಅದಕ್ ಮುದಿಕ್ಯಾ ಮತ್ತೆ ನೀನು ಕರೆದ್ರಲ್ಲ.
ಹಾ ಹ್ಞೂ
ಹೇ, ಅವ್ರಿಗೆ ನೀ ಮಾಡು.
ಹಾ
ಇನ್ನು ಏನ್ ನನ್ನ ಕಳವಳಿಯವರು ಕೂಡಿರಲ್ಲ, ಎಲ್ಲಾ ನನ್ನ ತಾಯಿ ಬಳಗದವ್ರಿಗೆ, ಕೂತವ್ರಿಗೆ, ನಿತ್ತವ್ರಿಗೆ, ಕುರ್ಚಿ ಮ್ಯಾಲ ಕೂತವ್ರಿಗೆ, ಮನಿಯಿಂದ ಬರೋವ್ರಿಗೆ, ಇನ್ನು ಮನಿಗೆ ಹೋಗೋವ್ರಿಗೆ, ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಬಾಳ ಮಂದಿ ಕೂಡ್ಯಾರಪ್ಪ ಮುದುಕಿ. ಹೌದಪ್ಪ ಹೌದು. ಅಕ್ಕವ್ರ ಮಾಡೋದು ಮಾಡ್ತೀರಿ ನೀವು. ಇದ್ರಾಗ ಒಂದ ತಕ್ಕಡಿಯಾಗಿಟ್ಟು ತೂಗವ್ರಿದ್ರ ತೂಗ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿ ಅತ್ತನ್ನ.
ಏನಾತು?
ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಯಾರಿಗೆ?
ನನ್ನ ತಂದೆ ಬಳಗಕ್ಕ ಯಾಕತ್ತಿ? ಹ್ಞೂ ಅನ್ನಿ.
ಹೇ,
ಹ್ಞೂ ಹಾ ಹೇಳ್ತೀನಿ ನಿಮಗೆ ಹಿಂದಿಂದ. ಅವ್ರು ರೊಕ್ಕ ಸಿಕ್ಕೋರ್ಸ ಅವ್ರಿಗೆ ಯಾಕೆ ಮಾಡ್ಲಿಲ್ಲ ಅಂತ ಕೇಳ್ರಿ ಅವರು.
ಅವ್ರಿಗೆ ಲಾಸ್ಟಿಗೆ ಮಾಡ್ತೀವಿ ಕಕ್ಕ, ಈಗ ಬೇಡ.
ಅಕ್ಕವ್ರ
ನೋಡು, ಎಲ್ಲಾ ಅಪ್ಪಗಳ ಕಣ್ಣಾಗ ನೀ ಚಲೋ ಆಗಿ ನನ್ನ ಕೆಟ್ಟ ಮಾಡಿ ಹೋಗಬೇಡ.
ನೀವು ತಪ್ಪು ಮಾತಾಡ್ಲಕ್ ಹೋಗ್ಬೇಡ್ರಿ, ಒಂದ ಲೆವೆಲ್ ಅಳಿಬೇಕ್ರಿ.
ಏನಾಗ್ಯದ ಈಗ? ಏನಾಗ್ಯದ?
ನನ್ನ ತಂದೆ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಹತ್ತು ಹದಿನೈದು ಸಲ ನನ್ನ ತಂದೆ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಹೌದು, ಹಿಂಗ ನೀ ಯಾಕೆ ಇಟ್ಟು ತಾಪ್ ಮಾಡ್ಕೊಳತಿ?
ಈ ಮಣ್ಣು ತಿನ್ನೋ ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂದ್ರಿವಾ?
ಹೇ,
ಹಾ ಮುದಕ್ಕೆ ಹಂಗತಿ?
ಹ್ಞೂ.
ಹಾ
ಇವ್ರು ಮಣ್ಣು ತಿನ್ನೋ ಕಂಪನಿನ ಯಾವ ಕಲ್ಲಿದ್ರ ತಗೊಂಡ್ ಜಾಡಿಸಿ ಹೋಗಿ, ಯಾವ ಮಣ್ಣು ತಿನ್ನೋ ನಿಮಗ್ ಸಿಟ್ಟರೆ ಐತಿಲ್ಲ.
ಹೌದಲ್ಲಿವಾ? ಅವ್ರ ಕಲ್ಲು ಒಗ್ಯಾಲ ನಮ್
ನಾನ್ ನಿಮ್ಮ ಸಲುವಾಗಿ ಇರ್ತೀನಿ, ನಿಮ್ ಪರವಾಗಿ ಇರ್ತೀನಿ, ಕಲ್ ತಗೊಂಡ್ ಜಾಡಿಸಿ ಹೋಗಿರಿ.
ಅಕ್ಕವ್ರ. ನಮ್ಮ ಮಗಳು ಮಗನಿಗೆ ಎಂದು ಕಲ್ಲು ಒಗ್ಯಾಲ ಒಗ್ಯಾಲ ತಂದ ತಿಳಿದು ಮಾತಾಡ್ಲಾಕತ್ತೇನ್ರಿ ನಾನು.
ಅಟ್ ಗ್ಯಾರಂಟಿ.
ಯಾಕೆ ಗ್ಯಾರಂಟಿ ಇಟ್ಟು ಗ್ಯಾರಂಟಿನ ಯಾಕೆ ಹೇಳ್ತೀನಿ ಕೇಳ್ರಿ.
ಯಾಕ
ಕಲ್ಲೆಲ್ಲ ಬಡ್ಡ್ಯಾಗದಾವು, ಮ್ಯಾಗೆಲ್ಲ ತಟ್ಟ ಹಾಸ್ಯಾರ, ಎಲ್ಲಿ ಕಲ್ಲು ಸಿಗಬೇಕು ಈ ಕೈ ಹಾಸಿರು? ಹಾ
ಅಂದ್ರ ಅಟ್ ಗ್ಯಾರಂಟಿ ನಿನಗ.
ಅಕ್ಕವ್ರ,
ಮಣ್ಣು ತಿನ್ನೋ ಕಂಪನಿ ಅಂದ್ರ ನಿನ್ನ ಸುಮ್ಮ ಬಿಡಂಗಿಲ್ಲ.
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅಂತನ ಕೇಳ್ರಿ.
ಇಟ್ಟು ಮಂದಿ ಎಲ್ಲ ಕೇಳತ್ತಾರ ಕಕ್ಕ ನೋಡ್ರಿ, ಆ ಊರಿಗೆ ಮನರಂಜನೆ ಆಗ್ಲಿಲ್ಲ ಅಂದ್ರೆ ಯಾರು ಕುಂಡ್ರಂಗಿಲ್ಲ. ನಮಗೆ ಇಟ್ಟು ಗಂಟ ನೋಡು, ಹೊತ್ತು ಮುನಿಗೆ ನೀವು ಒಂದ್ ತಾಸು ಹೆಚ್ಚು ಹೆಚ್ಚಿಗೆ ಹಾಡಂದ್ರ ಹಾಡ್ತೀನಿ, ಕರೆ ಸಭಾ ಕೆಡಿಸ್ಬೇಡ್ರಿ. ಇಲ್ಲ ನಮಗೆ ಸಿಟ್ಟಿಲ್ಲ, ಬ್ಯಾಡ ಅಂದ್ರೆ ಬಿಡ್ತೀವಿ. ನೀವು ಆ ಹೊತ್ತು ಮುನಿಗೆ ಐದರ ತನ ಟೈಮ್ ಕೊಟ್ಟಿರಲ್ಲ, ಆರು ಬೇಡ ಏಳರ ತನ ಹಾಡ್ತೇನ ಆತು.
ಅಲ್ಲೋ ಮರಣ್ಣ,
ಕರೆ ಸಭಾ ಕೆಡಿಸ್ಬೇಡ್ರಿ, ಬಾಳ ಮನರಂಜನವಾಗಿ ನಗನಗ್ತಾ ಕೂತಿರಿಲ್ಲ.
ಇಲ್ಲ
ಆ ಇಟ್ಟೆಲ್ಲಾ ಮಂದಿ ಕೂಡ್ಯಾರ ಅಂದ್ರೆ ಎಬಸಿ ಕಳಿಸ್ಬಾರ್ದು ಉದ್ದೇಶ ಸಲುವಾಗಿ ಮಾತಾಡ್ತೀವಿ. ಇಟ್ಟು ಮಂದಿಗೆ ನೀವು ಅಜ್ಜಾಗ್ಬೇಡ್ರಿ. ನಿಮಗೆ ಎಟ್ಟ ಹಾಡ ಕೇಳೋದೈತಿ ನಾನು ನೋಡ್ತೀನಿ. ಏಳರ ತನ ನೀನು ಕುಂಡ್ರಕಕ್ಕ ನಾನು ಹಾಡ್ತೀನಿ. ನಿಂದು ದಗದಿಲ್ಲ ನಂದು ದಗದಿಲ್ಲ.
ಅಕ್ಕವ್ರ,
ಮಣ್ಣು ತಿನ್ನೋ ಕಂಪನಿ ಅಂದೆ ಅಂದ್ರೆ ಕಾಕ ಕಾಲು ತಗೊಂಡ್ ಹೋಗಿತ್ತಾನ.
ಅವ್ರ ನಮ್ ಕಾಕ ನಮ್ಮನ ಇಟ್ಟು ಕಾಡಾಕತ್ತಾನ, ಮನ್ಯಾಗ ಅವ್ವನ ಇಟ್ಟು ಕಾಡಿರ್ಬೇಕತ್ತ ನಮ್ಮ ಮಗ ಅವ. ಬಹುಶಃ ಅವ್ವ ಬಂದಿರ್ಲಾಕಿಲ್ಲ ಅಂದಾಗ ಜಿಗಿದಾಡತ್ತಾರ ಮಗ.
ಏ ಅವ್ವ ಬಂದ್ರು ಏನ್ ಅನ್ಸಂಗಿಲ್ಲ, ಹುಲಿ ಐತದು.
ಅಕ್ಕವ್ರ, ಇಲ್ಲೊಂದ್ ಮಾತು ಹೇಳ್ತೀನಿ ನಿಮಗ.
ಏನತ್ತ
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತನ ಕೇಳ್ರಿ.
ಯಾಕ?
ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಇವ್ರೆಲ್ಲ ಮಣ್ಣ ತಿಂದ ಹಡ್ದಾರ್ರಿ.
ಹೌದಾ ಇವ
ಕೇಳ್ರಲ್ಲ, ಹ್ಞೂ ಅಂತ ಹ್ಞೂ ಅನ್ರಿ ನೀವು.
ನಿನಗೆ ಹೆಂಗ್ ಗೊತ್ತ?
ಅಕ್ಕವ್ರ, ನೀವು ಶಾಣೆ ಆದ್ರೇನ್ ಹುಚ್ಚದಿರಿ?
ನಿನಗೆ ಹೆಂಗ್ ಗೊತ್ತ? ನೀ ಹೊಟ್ಟೆಗಿದ್ದಲ್ಲೋ
ನಮ್ನ ಇಬ್ಬರು ನೋಡ್ರಿ ಗುರ್ತಾಗಲ್ರಿ.
ಹೆಂಗೋ
ನಾವ್ ಎಷ್ಟ್ ಕೆಂಪು ಹುಟ್ಟಿವ್ ನೋಡ್ರಿ.
ನೋಡು, ನೀ ಕಾರ ಹುಟ್ಟಿ ಅಂತ ನಮ್ಮ ಅವ್ವಾಗ ಬೈಬೇಡ.
ಹೌದಿವಾ?
ಇವತ್ತು ನಮ್ಮ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಈಗ ನಾಡ ತುಂಬಾ ತಿರುಗಾಡಿ ನಾವು ಎಲ್ಲ ಹಾಡಿಕೆ ಮಾಡಿವ್ ಕರೆ,
ಯಾಕ್ರಿವಾ? ಏ ಜಗ ತುಂಬಾ ತಿರುಗಾಡಿ ಮಾಡೀವ್ರಿವ.
ಎಲ್ಲಾ ಕಡೆನೂ ನಿಮಗತ್ಲೆ ಹೆಣ್ಮಕ್ಳು ಕೇಳಾಕ ಬಂದಾರ ಕರೆ, ಅಲ್ಲಿರುವಂತ ಹೆಣ್ಮಕ್ಳ ಸಂಸ್ಕಾರನೇ ಬ್ಯಾರೆ.
ಹೌದಿಪ್ಪ. ಆರು ಗಂಟೆ ಆರು ಗಂಟೆ ಆತ್ರ ಒಬ್ಬರು ನಿಂದಿರ್ತದಿಲ್ಲ ಮಲಿಕ.
ಆದ್ರ ಈ ತಳೆವಾಡ ಗ್ರಾಮದಾಗಿರುವಂತ ಹೆಣ್ಮಕ್ಳ ಸಂಸ್ಕಾರನೇ ಬ್ಯಾರೆ ಅದ ಬಸನ್ನ.
ಹೆಂಗ್ರಿವ ಅದು?
ಎಂತ ಪದ್ಧತಿ, ಎಂತ ಸಂಸ್ಕಾರದ ನಮ್ಮ ತಾಯಿ ಬಳಗದವ್ರ ಕಡೆ.
ಹಾ ಹಾ ಹೆಂಗ್ರಿವ?
ನಮ್ಮ ತಾಯಿ ಬಳಗ ಬರೀ ಎದುರಿಗೆ ಬಂದ್ರೆ ಎದ್ದು ನಿಂತು ಕೈ ಮುಗಿಬೇಕು ಅಂತ ಸಂಸ್ಕಾರದ.
ಐತಿವ ಐತಿ.
ಹೆಂಗ ನೋಡು, ಹೆಂಗ ಕುತ್ತ ಹಾಡಿಕೆ ಕೇಳತ್ತಾರ ಇಬ್ರು ಮಕ್ಕಳದು.
ಹಾ ಹಾ ಹೆಂಗ್ರಿವ?
ತಲಿ ತುಂಬಾ ಸರಗ ಹಚ್ಕೊಂಡು, ಹಣಿ ತುಂಬಾ ಕುಂಕುಮ ಹಚ್ಕೊಂಡು, ಕೈ ತುಂಬಾ ಬಳಿ ಹಾಕೊಂಡು, ಸಾಕ್ಷಾತ್ ತುಳಜಾಪುರ ಅಂಬಾ ಭವಾನಿ ಬಂದ ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹಚ್ಕೊಂಡು ಹಚ್ಕೊಂಡು ಹಾಕೊಂಡು
ಸಾಕ್ಷಾತ್ ತುಳಜಾಪುರ ಅಂಬಾ ಭವಾನಿ ಬಂದ ನಮ್ಮ ಎದುರಿಗೆ ಕುಂತಂಗಾಗ್ಯದ. ಅಲ್ಲಿ ನೋಡು ನಮ್ಮವ್ವ ಎಷ್ಟು ಚಂದ ಕೂತ.
ಹೌದು, ಸಾಕ್ಷಾತ್ ತುಳಜಾಪುರ ಅಂಬಾಬಾಯಿ ಚಸ್ಮಾ ಹಾಕೊಂಡ್ ಕುಂಡಿರ್ತಾಳನ್ರಿ.
ಹೇ
ಅಂದ್ರೆ ದೇವ್ರಿಗೆ ಕಣ್ಣು ಬರ್ತಾವ ಅಂದಂಗ ಆಯ್ತು ಮುದುಕೆ.
ಹೇ, ನಂದ ನಾ ಏನ್ ಹೇಳತ್ತೀನಿ, ನೀ ಏನ್ ಹೇಳತ್ತಿ?
ಏನಿವ ಯಾವ ತೆಗಿಬೇಡ ನೀ, ನಾವು ಕಾಣೋದು.
ಯವ ನೀ ಚಸ್ಮಾ ತೆಗಿ. ಹೇ, ಅದಕ್ಕೆ ಹಿಂಗ ನಗನಗತ್ತಾ ಇರ್ರಿ.
ಹ್ಮ್ ಹೌದು
ಈಗ ಎಷ್ಟು ನೀವು ನಗನಗತ್ತಾ ಮನಸ್ಪೂರ್ವಕವಾಗಿ ಕುಂಡಿರ್ತೀರಲ್ಲ, ಈ ನಗೆ ನಿಮ್ಮ ಸಂಸಾರದೊಳಗ ನಿಮ್ಮ ಜೀವನ ಪೂರ್ತಿ ನಿಮ್ಮ ಗಂಡ್ರು, ನಿಮ್ಮ ಹೆಂಡ್ರು, ನಿಮ್ಮ ಮಕ್ಕಳು, ಅತ್ತಿ ಮಾವ, ತಾಯಿ ತಂದೆ ಚೆನ್ನಾಗಿ ನಗನಗ್ತಾ ಇರುವಂಗ ಸಾಕ್ಷಾತ್ ಮಾಳಿಂಗರಾಯ ಬ್ರಹ್ಮದೇವರ ಕೊಟ್ಟೆ ಕೊಡ್ತಾನಂತ ಮಾತಿಟ್ಟುಕೊಂಡು
ಹೌದು ಹೌದಪ್ಪ ಹೌದು. ಇವರೆಲ್ಲ ಅಕ್ಕವ್ರು ನಿಮ್ಗೊಂದು ಮಾತು ಹೇಳ್ತೀನಿ ನಾನು.
ಅದ್ರ ಮುಂದೆ ಮಾತಾಡು. ಬಹಳ ಮಾತು ಮುಂದುವರಿಬಾರ್ದು ಬಸನ್ನ.
ಆ ಓಕೆ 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 ಹಾ ಹೇಳಲ್ಲ.
ಹೆಂಗ ಕೇಳು. ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿಯ, ಅದಕ್ಕ ಅಂದ್ರ ಹಾಲ ಹೊಳೆಯ. ಗುರುವಿನ ಸೇವಾ ಮಾಡ್ಯಾನು ದೇವ ಎಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಹೃದಯ. ಜಮಖಂಡಿ ತಾಲೂಕ ಮುತ್ತೂರ ಊರ ದರ್ಶನ ಕಲೆಯ, ಕಾಶಿಲಿಂಗಂದ ಇತ್ತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರದಾರ ತ್ರಾಸ ತಿಂದ ಹಾಲಿನ ಕೆನೆಯ, ಗುರುವಾಗಿ ಬಂದ ಜಮಖಂಡಿ ತಾಲೂಕ ಕಲಬುರಗಿ ಊರ ದರ್ಶನದ ಕಲೆಯ, ಮಡ್ಡಿಸಿದ್ದಂದ ಇತ್ತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರದಾರ ತ್ರಾಸ ತಿಂದ ಹಾಲಿನ ಕೆನೆಯ, ಗುರುವಾಗಿ ಬಂದ್ರ ಮಾಳಿಂಗರಾಯ.